ಈರುಳ್ಳಿ ಸಿಪ್ಪೆನ ನೀವೆಲ್ಲ ಬಿಸಾಕ್ತಾ ಇದ್ದೀರಾ? ಈರುಳ್ಳಿ ಸಿಪ್ಪೆಯಿಂದ ಇಷ್ಟೆಲ್ಲ ಅದ್ಭುತ ಅನ್ಕೊತೀರಾ? ಈ ವಿಡಿಯೋ ನೋಡಿದ ಮೇಲೆ ನೀವು ಯಾರೂ ಈರುಳ್ಳಿ ಸಿಪ್ಪೆನ ಬಿಸಾಕೋದಿಲ್ಲ. ಅವುಗಳು ಯಾವ್ಯಾವಂತ ನೋಡೋಣವಾ? ನಮಸ್ಕಾರ ಸ್ನೇಹಿತರೆ, ನಮ್ಮ ಚಾನಲ್ಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಮೊದಲನೇದಾಗಿ ಈರುಳ್ಳಿ ಸಿಪ್ಪೆನ ಯಾವತ್ತೇ ಈರುಳ್ಳಿ ತಂದರೂ ಸಿಪ್ಪೆನ ಪಕ್ಕದಲ್ಲಿ ಇಟ್ಕೊಂಬಿಡಿ. ಬಿಡಿಸಿದ್ದು ಕೆಲವೊಂದು ನಾವು ಜಾಸ್ತಿ ಪ್ರಮಾಣದಲ್ಲಿ ಈರುಳ್ಳಿ ತಿಂತಂದರೆ ನಮಗೆ ಸಿಪ್ಪೆ ಜಾಸ್ತಿ ಸಿಗುತ್ತೆ, ಅಥವಾ ಕಡಿಮೆ ತಂದರೆ ನಾವೇ ಆ ಸಿಪ್ಪೆನ ತೆಗೆದು ತೆಗೆದು ಒಂದು ಕವರಲ್ಲಿ ಹಾಕಿಟ್ಕೊಂಡ್ರೆ ಎಷ್ಟು ಪ್ರಯೋಜನ ಆಗುತ್ತೆ ನೋಡ್ತಾ ಹೋಗಿ. ನೋಡಿ, ನಾನಿಲ್ಲಿ ಇಷ್ಟು ಸಿಪ್ಪೆನ ಬಿಡಿಸ್ಕೊಂಡಿದ್ದೀನಿ. ನಾನು ಮಾಡೋ ಇವತ್ತಿನ ಟಿಪ್ಸಲ್ಲಿ ಈರುಳ್ಳಿ ಸಿಪ್ಪೆಯಿಂದನೇ ಎಲ್ಲ ಟಿಪ್ಸ್ಗಳನ್ನು ಮಾಡ್ತಾಯಿದ್ದೀನಿ. ಹಾಗಾಗಿ ನಾನು ಇಷ್ಟು ಸಿಪ್ಪೆನ ನಾನು ಇವತ್ತಿನ ಟಿಪ್ಸ್ಗಳಿಗೆ ಬಳಸ್ತಾ ಇದ್ದೀನಿ. ಈಗ ನೋಡಿ, ಮೊದಲನೇ ಟಿಪ್ಸಿಗೆ ನಾನು ಇಷ್ಟು ಸಿಪ್ಪೆನ ತೊಗೊಂಡಿದ್ದೀನಿ. ಈ ಸಿಪ್ಪೆನ ಒಂದು ಕಬ್ಬಿಣದ ಬಾಣಲೆ ತೊಗೊಳ್ಳಿ, ಚೆನ್ನಾಗಿ ಕಾಯಿಸಿ ಸಿಮ್ ಮಾಡ್ಕೊಂಬಿಡಿ. ಅದಕ್ಕೆ ಹಾಕಿ ಇದು ಕಪ್ಪಾಗೋವರೆಗೂ ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೋಬೇಕು. ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಇದು ಸ್ವಲ್ಪ ಕಪ್ಪಾಗಿ ಕರಿ ಆಗೋವರೆಗೂ ಇದನ್ನು ಫ್ರೈ ಮಾಡ್ಕೋಬೇಕು. ಕೈ ಆಡಿಸ್ತಾನೆ ಇರಬೇಕು. ಇದಿವಾಗ ನಾವು ಹೇರ್ ಪ್ಯಾಕ್ ಮಾಡ್ಕೊಳ್ಳೋಣ. ವೈಟ್ ಕೂದಲಾಗುತ್ತೆ, ಎಷ್ಟೋ ಕೆಮಿಕಲ್ ಇರೋ ಪ್ಯಾಕನ್ನು ನಾವು ಹಾಕ್ತೀವಿ. ನ್ಯಾಚುರಲ್ ಆಗಿರೋ ಮನೆಯಲ್ಲಿ ನೋಡಿ ಈ ಥರ ಈರುಳ್ಳಿ ಸಿಪ್ಪೆಯನ್ನು ಚೆನ್ನಾಗಿ ಕರಕಲು ಮಾಡಿ ಇದನ್ನು ಮಿಕ್ಸಿಗೆ ಹಾಕೋಣ. ಇದನ್ನು ಮಿಕ್ಸಿಯಲ್ಲಿ ಪೌಡ್ರ್ ಮಾಡಿಕೊಂಡು ಇದರಲ್ಲಿ ನಾವು ಹೇರ್ ಪ್ಯಾಕನ್ನು ಮಾಡ್ಕೊಳ್ಳೋಣ. ನಾನಿಲ್ಲಿ ಸ್ವಲ್ಪ ಪ್ರಮಾಣದಲ್ಲಿ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಎಷ್ಟು ಬೇಕಾಗುತ್ತೋ ಅಷ್ಟು ಈರುಳ್ಳಿ ಸಿಪ್ಪೆನ ಹಾಕಿ ಚೆನ್ನಾಗಿ ಕರಕಲು ಮಾಡಿಕೊಂಡು ಅದನ್ನು ನೋಡಿ ಮಿಕ್ಸಿ ಜಾರ್ಗೆ ಹಾಕಿ ಇದನ್ನು ಎಲ್ಲ ಸಿಪ್ಪೆಗಳಿರುತ್ತೆ ಮೇಲೆ ಅದನ್ನೆಲ್ಲ ತಕ್ಕೊಳ್ಳೋಣ ಈ ಫಿಲ್ಟ್ರ್ ಮಾಡಿಕೊಂಡು. ನೋಡಿ, ಇವಾಗ ಚೆನ್ನಾಗಿ ಇದು ಸಣ್ಣ ಸಣ್ಣ ಪೌಡ್ರ್ ಮಾತ್ರ ಬಂದಿದೆ. ಸ್ವಲ್ಪ ಪ್ರಮಾಣದಲ್ಲಿ ಮಾಡಿದ್ದೀನಿ ನಾನು. ಪೌಡ್ರಿಗೆ ಒಂದು 2-3 ಡ್ರಾಪಷ್ಟು ಕೊಬ್ಬರೆಣ್ಣೆ ಹಾಗೆ ಅಲೋವೆರಾ ಜೆಲ್ಲನ್ನು ಸ್ವಲ್ಪ ಪ್ರಮಾಣದಲ್ಲೇ ಹಾಕಿ ಚೆನ್ನಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡು ನೋಡಿ, ಕೈಯಿಂದ ಈ ಥರ ಚೆನ್ನಾಗಿ ಕಲಸಿ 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 ನಮಗೆ ಎಷ್ಟು ಬೇಕಾಗುತ್ತೋ ನೋಡಿಕೊಂಡು ನಮಗೆ ಎಲ್ಲಿ ಬಿಳಿ ಹೇರ್ ಆಗಿರುತ್ತೋ ಅಲ್ಲಿ ನಾವು ಕೂದಲಿಗೆ ಹಚ್ಕೋಬೇಕಾಗತ್ತೆ. ಸೇಮ್ ಪ್ರೊಸೀಜರಲ್ಲಿ ನೀವು ಮಾಡ್ಕೊಳ್ಳಿ. ನಿಮಗೆ ಎಷ್ಟು ಪ್ರಮಾಣದಲ್ಲಿ ಸಿಪ್ಪೆ ಬೇಕಾಗುತ್ತೋ ಅಷ್ಟನ್ನು ನೀವು ಹಾಕ್ಕೊಂಡು ಸೇಮ್ ಕೊಬ್ಬರೆಣ್ಣೆ ಮತ್ತು ಅಲೋವೆರಾ ಜೆಲ್ಲನ್ನು ಬಳಸಿ ನೀವು ಪ್ಯಾಕನ್ನು ತಯಾರು ಮಾಡ್ಕೋಬೋದು. ತುಂಬ ನ್ಯಾಚುರಲ್ ಆಗಿರುತ್ತೆ. ಬನ್ನಿ ಇವಾಗ ನೆಕ್ಸ್ಟ್ ಟಿಪ್ಸನ್ನು ನೋಡ್ಕೊಂಬರೋಣ. ಒಂದು ಅರ್ಧ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಒಂದು 1/4 ಚಮಚದಷ್ಟು ಕೋಲ್ಗೇಟ್ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ಈಗ ಇದು ಒಂದು ಕೆಮಿಕಲ್ ಲಿಕ್ವಿಡನ್ನು ನಾವು ಮಾಡ್ಕೊಳ್ಳೋಣ. ಈ ಒಂದು ಈರುಳ್ಳಿ ತುಂಬ ಸ್ಟ್ರಾಂಗ್ ಆಗಿರುತ್ತೆ, ಹಾಗೆ ಕೋಲ್ಗೇಟ್ ಪೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಈ ಎರಡನ್ನು ಮಿಕ್ಸ್ ಮಾಡಿ ನಮಗೆ ಒಂದು ಅರ್ಧ ಲೋಟದಷ್ಟು ನೀರು ಹಾಕಿದ್ದೀನಿ ನಾನು. ಅದಕ್ಕೆ ನೀರು ಹಾಕಿಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಹಾಗೆ ಇಟ್ಬಿಡಬೇಕು. ನೋಡಿ, ಈ ಕೋಲ್ಗೇಟ್ ಪೇಸ್ಟು ಮತ್ತು ಈರುಳ್ಳಿನ ಚೆನ್ನಾಗಿ ನೀರಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಹಾಗೆ ಇಟ್ಟು ನಂತರ ಇದನ್ನು ಫಿಲ್ಟ್ರ್ ಮಾಡ್ಕೊಳ್ಳೋಣ. ಮತ್ತೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಆಗಿ ಕೆಳಗಡೆ ಬೀಳುತ್ತೆ. ನೋಡಿ, ಎಷ್ಟು ಬೇಗವಾಗಿ ನಮ್ಮ ಒಂದು ಲಿಕ್ವಿಡ್ ರೆಡಿ ಆಯಿತು. ಈ ಲಿಕ್ವಿಡ್ಡು ಏನಕ್ಕೆಲ್ಲ ಯೂಸ್ ಆಗುತ್ತೆ ನೋಡೋಣ. ನಾನು ಇನ್ನೊಂದು ಬೌಲ್ ತೊಗೊಂಡಿದ್ದೀನಿ. ಈ ಬೌಲಿಗೆ ಇನ್ನೊಂದು ಸ್ವಲ್ಪ ನಾನು ಈ ಲಿಕ್ವಿಡನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಇದಕ್ಕೆ ಒಂದು 2 ಫೋಲ್ಡಲ್ಲಿ ಒಂದು ಕವರ್ ಪ್ಯಾಕ್ ಮಾಡ್ಕೊಳ್ಳೋಣ. ಇದು ತುಂಬ ಎಫೆಕ್ಟಿವ್ ಅಂತಲೇ ಹೇಳ್ಬೋದು. ನಾವು ಕೆಲವೊಂದು ಫ್ರಿಜ್ಗಳಲ್ಲಿ ತರಕಾರಿಗಳು, ಹಣ್ಣುಗಳು ಎಲ್ಲ ಇಟ್ಟಿರ್ತೀವಿ. ಅದು ಒಂಥರ ಸ್ಮೆಲ್ ಬರ್ತಾ ಇರುತ್ತೆ, ಅವಾಗವಾಗ ಬ್ಯಾಡ್ ಸ್ಮೆಲ್ ಬರ್ತಾ ಇರುತ್ತೆ. ಅಂದರೆ ತರಕಾರಿಗಳ ಸ್ಮೆಲ್ಲು, ಕೊತ್ತಂಬರಿ ಸೊಪ್ಪು ಎಲ್ಲನೂ ಅದು ಯಾವುದು ಸ್ಮೆಲ್ ಬರಬಾರ್ದು ಅಂದರೆ ಈ ರೀತಿ ಮಾಡಿ ಫ್ರಿಜ್ಜಲ್ಲಿ ಇಟ್ಬಿಡಿ. ನೋಡಿ, ಒಂದು ಕಡ್ಡಿ ಚುಚ್ಚಿಬಿಟ್ಟು ನಾನು ಇಟ್ಟಿದ್ದೀನಿ. ಯಾವುದೇ ಆದ ಬ್ಯಾಡ್ ಸ್ಮೆಲ್ ಇರಲ್ಲ ಫ್ರಿಜ್ಜಲ್ಲಿ, ನೀಟಾಗಿ ಸ್ಮೆಲ್ ಘಮ್ ಅಂತ ಬರ್ತಾ ಇರುತ್ತೆ. ನಾವು ಫ್ರಿಜ್ ಓಪನ್ ಮಾಡಿದ ತಕ್ಷಣ ಬ್ಯಾಡ್ ಸ್ಮೆಲ್ಲೇ ಹೊಟ್ಟೋಗುತ್ತೆ. ನಂತರ ನೋಡಿ, ಈ ಥರ ತಟ್ಟೆಗಳು ಅಥವಾ ಬೌಲ್ಗಳು, ಕ್ಯಾಪ್ಗಳು ನಾವು ತುಂಬ ದಿವಸ ಆಗಿರುತ್ತೆ, ಪ್ಲೇಟ್ಗಳಾಗಿರ್ಬೋದು, ಬಾಕ್ಸ್ಗಳನ್ನು ಮೇಲಿಟ್ಟಿರ್ತೀವಿ, ಅದ್ರ ಮೇಲೆ ಧೂಳು ಕುಂತು ಒಂಥರ ಎಣ್ಣೆ ಜಿಡ್ಡು ಥರ ಕೂತಿರುತ್ತೆ. ಅಂಥ ಜಿಡ್ಡುಗಳನ್ನು ನೀಟಾಗಿ ನಾವು ಈ ಒಂದು ಲಿಕ್ವಿಡಿಂದ ಕ್ಲೀನ್ ಮಾಡ್ಕೋಬೋದು. ನೋಡಿ, ಈ ಒಂದು ಸ್ವಲ್ಪ ಈ ತಟ್ಟೆ ಸ್ವಲ್ಪ ಜಾಸ್ತಿನೇ ಜಿಡ್ಡು ಥರ ಹಿಡಿದಿದೆ. ಅದನ್ನು ಬ್ರಷಿನ ಸಹಾಯದಿಂದ ಸ್ವಲ್ಪ ಹೀಗೆ ಸ್ವಲ್ಪ ಹೊತ್ತು ಬಿಟ್ಟು ಉಜ್ಜಿ ನಂತರ ಇದನ್ನು ತಿಕ್ಕಿ ತೊಳೆಯೋದ್ರಿಂದ ಇದರ ಜಿಡ್ಡು ನೀಟಾಗಿ ಹೋಗುತ್ತೆ. ಅದೇ ಥರ ಸಣ್ಣ ಸಣ್ಣ ಬಾಕ್ಸ್ಗಳ ಮುಚ್ಚಳಾಗಿರ್ಬೋದು, ಜಾಸ್ತಿ ದಿನ ನಾವು ತೊಳೆದೇ ಇದ್ದಾಗ ಜಿಡ್ಡುಗಳು ಬಂದು ಮೇಲೆ ಕೂತಿರುತ್ತೆ ಧೂಳು. ಅಂಥ ಪಾತ್ರೆಗಳನ್ನು, ಅಂಥ ಬಾಕ್ಸ್ ಮುಚ್ಚಳಗಳನ್ನು ಈ ಲಿಕ್ವಿಡಿಂದ ಆರಾಮಾಗಿ ನಾವು ತೊಳಿಬೋದು. ಹಾಗೆ ಈರುಳ್ಳಿ ಕೂಡ ತುಂಬ ಸ್ಟ್ರಾಂಗ್ ಆಗಿರುತ್ತೆ. ಅದರಲ್ಲಿ ಕೋಲ್ಗೇಟ್ ಪೇಸ್ಟ್ ಹಾಕಿರೋದ್ರಿಂದ ಚೆನ್ನಾಗಿ ವರ್ಕ್ ಆಗುತ್ತೆ. ನೋಡಿ, ತಟ್ಟೆಗಳು ಕೂಡ, ಈ ಒಂದು ಮುಚ್ಚಳಗಳು ಕೂಡ, ಸ್ಟೀಲಿನ ಬಾಕ್ಸಿನ ಮುಚ್ಚಳಗಳು ಕೂಡ ತುಂಬ ಚೆನ್ನಾಗಿ ತಳತಳ ಹೊಳಿತಾ ಇರುತ್ತೆ. ಈ ಥರ ಪಿಂಗಾಣಿ ಒಂದು ಕಪ್ಗಳಾಗಿರ್ಬೋದು, ಅದು ಕೂಡ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೆಕ್ಸ್ಟ್ ವಿಡಿಯೋ ನೋಡ್ಕೊಂಬರೋಣ. ನಾನಿಲ್ಲಿ ನ್ಯಾಪ್ತೋಲಿನ್ ಟ್ಯಾಬ್ಲೆಟನ್ನು 3 ತೊಗೊಂಡಿದ್ದೀನಿ. ನುಸಿ ಉಂಡೆ ಅಂತ ಏನು ಹೇಳ್ತೀವಲ್ಲ, ಅದನ್ನು 3 ತೊಗೊಂಡಿದ್ದೀನಿ. ಯಾವುದಾದ್ರೂ ನಿಮ್ಮ ಹತ್ರ ವೇಸ್ಟ್ ಕಲ್ಲುಗಳು ಅಥವಾ ಸಪ್ರೇಟಾಗಿ ಅಂದರೆ ಅಡುಗೆಗೆ ಯೂಸ್ ಮಾಡಬಾರ್ದು ಅಂಥದ್ದು ಯಾವುದಾದ್ರೂ ವೇಸ್ಟ್ ಇದ್ದರೆ ಅದರಲ್ಲಿ ನೀವು ಇದನ್ನು ಪುಡಿ ಮಾಡ್ಕೋಬೋದು. ನೋಡಿ, ನಾನು ಇದನ್ನು ಈ ಥರ ಕೆಮಿಕಲ್ ಮಾಡೋಕ್ಕೆ ಯೂಸ್ ಮಾಡ್ತೀನಿ. ಹಾಗಾಗಿ ಇದರಿಂದ ನಾನು ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಚೆನ್ನಾಗಿ ಪೌಡ್ರ್ ಮಾಡ್ಕೊಳ್ಳಿ ಈ ಥರ. ಈಗ ಏನು ಮಾಡಬೇಕು ಈ ಪೌಡ್ರ್ ಅಂದರೆ, ಒಂದೆರಡು ಪೀಸಿನಷ್ಟು ಈರುಳ್ಳಿ ಕಟ್ ಮಾಡ್ಕೊಳ್ಳಿ. ಈ ಅರ್ಧ ಈರುಳ್ಳಿನ ಈ ನ್ಯಾಪ್ತೋಲಿನ್ ಟ್ಯಾಬ್ಲೆಟನ್ನು ಚೆನ್ನಾಗಿ ಒತ್ಕೊಳ್ಳಿ.
ಈ ಒತ್ಕೊಂಡು ಈ ಪೀಸನ್ನು ಜಿರ್ಲೆಗಳು ಇರುವೆಗಳು ಜಾಸ್ತಿ ಇರುತ್ತೆ ನೋಡಿ, ಅಲ್ಲಿ ಇದನ್ನು ಇಟ್ಕೋಬೇಕು. ಫ್ರಿಜ್ ಕೆಳಗಡೆ, ಸಾಮಾನ್ಯವಾಗಿ ಫ್ರಿಜ್ ಕೆಳಗಡೆ, ವಾಷಿಂಗ್ ಮಿಷನ್ ಕೆಳಗಡೆ, ಹಾಗೆ ಸ್ಟೌವ್ ಕೆಳಗಡೆ ಅಂಥ ಜಾಗದಲ್ಲೇ ಜಾಸ್ತಿ ಈ ಒಂದು ಜಿರ್ಲೆಗಳಾಗಿರ್ಬೋದು ಇರುವೆಗಳಾಗಿರ್ಬೋದು ಬರೋದು. ಅಂಥ ಜಾಗದಲ್ಲಿ ಈ ಒಂದು ಯಾವಾಗಾದರೂ ಒಂದೊಂದೇ ಪೀಸನ್ನು ಇಡೋದ್ರಿಂದ ಈ ಸ್ಮೆಲ್ಲಿಗೆ ನಿಮಗೆ ಜಿರ್ಲೆಗಳು ಇರುವೆಗಳು ಬರಲ್ಲ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ, ಟ್ರೈ ಮಾಡಿ ನೋಡಿ. ಮತ್ತು ಒಂದು ವಾರ ಆದಮೇಲೆ ಅದೇ ಪೀಸನ್ನು ತೆಗೆದು ಆ ಮೇಲಿಂದೆಲ್ಲ ಕಟ್ ಮಾಡಿ ಬಿಸಾಕ್ಬಿಟ್ಟು ಮತ್ತೆ ಅದೇ ಪೌಡ್ರಲ್ಲಿ ಚೆನ್ನಾಗಿ ಅದ್ಬಿಟ್ಟು ಮತ್ತು ನಾವು ಅದೇ ಜಾಗದಲ್ಲಿ ಇಟ್ಕೋಬೋದು. ಈ ಪೌಡ್ರನ್ನ ಮಾಡಿ ಒಂದು ಸಣ್ಣ ಬಾಕ್ಸಲ್ಲಿ ಹಾಕಿಟ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ನಾನಿಲ್ಲಿ ಕಾಟನ್ ಬಟ್ಟೆ ಸ್ವಲ್ಪ ತೊಗೊಂಡಿದ್ದೀನಿ. ಅದಕ್ಕೆ ಈರುಳ್ಳಿನ ಸಿಪ್ಪೆ ಹಾಗೆ ಬೆಳ್ಳುಳ್ಳಿ ಸಿಪ್ಪೆನ ತೊಗೊಂಡಿದ್ದೀನಿ. ನೋಡಿ, ಬೆಳ್ಳುಳ್ಳಿ ಸಿಪ್ಪೆನ ಈರುಳ್ಳಿ ಸಿಪ್ಪೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಾವು ಪೌಡ್ರ್ ಮಾಡ್ಕೊಂಡಿರೋ ನ್ಯಾಪ್ತೋಲಿನ್ ಟ್ಯಾಬ್ಲೆಟಿನ ಪೌಡ್ರನ್ನು ಕೂಡ ಪೂರ್ತಿ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ 4ರಿಂದ 5 ಲವಂಗ ಹಾಕಿ ಇದನ್ನು ಮೂಟೆ ಥರ ಕಟ್ಕೊಳ್ಳಿ. ಇದು ತುಂಬ ವರ್ಕ್ ಆಗುತ್ತೆ. ಇದು ಯಾವುದೇ ಒಂದು ಪಲ್ಲಿಗಳು ಇಲಿಗಳು ಎಲ್ಲಿ ಜಾಗಗಳು ಬರುತ್ತೋ ಅಲ್ಲಿ ಇದನ್ನು ಸಿಗಿಸ್ಬೇಕು. ಈ ಸ್ಮೆಲ್ಲಿಗೆ ಆ ಜಾಗದಿಂದ ಈ ಕಡೆ ಬರದೇ ಇಲ್ಲ, ಅಷ್ಟೊಂದು ಚೆನ್ನಾಗಿ ವರ್ಕ್ ಆಗುತ್ತೆ ಇದು. ನಾವು ಸಾಮಾನ್ಯವಾಗಿ ಅಡುಗೆ ಮನೆಯಲ್ಲಿ ಕಿಟಕಿಯಿಂದ ಜಾಸ್ತಿ ಪ್ರಮಾಣದಲ್ಲಿ ಹಲ್ಲಿಗಳು ಇಲಿಗಳು ಜಾಸ್ತಿ, ಈ ಜಿರ್ಲೆಗಳು ಬರೋದು ಜಾಸ್ತಿ ಆಗಿರುತ್ತೆ. ಅಂಥ ಜಾಗದಲ್ಲಿ ಇದನ್ನು ಕಟ್ಟಿಬಿಡಬೇಕು. ಇದು ಹೆಚ್ಚಾಗಿ ಒಂದೆರಡು ಮೂರು ವಾರದವರೆಗೂ ಈ ಒಂದು ಸ್ಮೆಲ್ಲು, ಈ ನ್ಯಾಪ್ತೋಲಿನ್ ಪೌಡ್ರದ್ದು ಸ್ಮೆಲ್ ಇರುತ್ತೆ. ಹಾಗಾಗಿ ಒಂದು 15 ದಿವಸದವರೆಗೂ ಇದನ್ನು ಆರಾಮಾಗಿ ಕಟ್ಬೋದು. ಇದು ಒಂದು ಒಳ್ಳೆ ಸ್ಮೆಲ್ ಇರುತ್ತೆ. ಬನ್ನಿ ಇವಾಗ ಕೊನೆ ಟಿಪ್ಸನ್ನು ನೋಡ್ಕೊಂಬರೋಣ. ಈರುಳ್ಳಿ ಸಿಪ್ಪೆ ಎಲ್ಲ ಚೆನ್ನಾಗಿ ಆರಿಸ್ಕೊಂಡು ಚೆನ್ನಾಗಿರೋ ಸಿಪ್ಪೆನ ಇದಕ್ಕೆ ತಗೋಬೇಕು. ನೋಡಿ, ಇಷ್ಟು ಸಿಪ್ಪೆನ ತೊಗೊಂಡಿದ್ದೀನಿ. ಇದನ್ನೀಗ ಚೆನ್ನಾಗಿ ತೊಳ್ಕೊಳ್ಳೋಣ. ನೋಡಿ, ನೀರನ್ನು ಹಾಕಿ ಚೆನ್ನಾಗಿ ತೊಳ್ಕೊಳ್ಳೋಣ. ಧೂಳಿರುತ್ತೆ, ಹಾಗಾಗಿ ಇದನ್ನು ಚೆನ್ನಾಗಿ ತೊಳ್ಕೊಳ್ಳೋಣ. ಈಗ ನೋಡಿ, ನೀಟಾಗಿ ತೊಳ್ಕೊಂಡಿದ್ದೀನಿ. ಇದಕ್ಕೀಗ ಒಂದು ಗ್ಲಾಸು ಅಥವಾ 1.5 ಗ್ಲಾಸಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಈಗ ನೋಡಿ, ಇದನ್ನೀಗ ಸ್ಟವ್ ಮೇಲೆ ಇಟ್ಕೊಳ್ಳೋಣ. ನೋಡಿ, ಸ್ಟವ್ ಮೇಲೆ ಇಟ್ಕೊಂಡಿದ್ದೀನಿ. ದೊಡ್ಡ ಉರಿಯಲ್ಲಿ ಚೆನ್ನಾಗಿ ಕುದಿಸ್ಕೊಳ್ಳೋಣ ಇದನ್ನು. ಇದು ಒಂದು ಕಲರ್ಗೆ ಬರುತ್ತೆ, ಲಿಕ್ವಿಡ್ ತುಂಬ ಚೆನ್ನಾಗಿ ತಯಾರಾಗುತ್ತೆ ಇದು. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಇವಾಗ ಕಲರ್ ಚೇಂಜ್ ಆಗ್ತಾ ಇದೆ ನೋಡಿ, ಎಷ್ಟು ಚೆನ್ನಾಗಿ ಬರ್ತಾ ಇದೆ. ಒಂಥರ ಕೆಂಪು ಕಲರಿಗೆ ಈ ಒಂದು ಲಿಕ್ವಿಡ್ ತಯಾರಾಗ್ತಾ ಇದೆ. ಈಗ ಸ್ಟವನ್ನು ಆಫ್ ಮಾಡಿ ಈ ಲಿಕ್ವಿಡನ್ನು ಕೆಳಗಡೆ ಇಳಿಸ್ಕೊಂಡು ಸ್ವಲ್ಪ ತಣ್ಣಗಾಗಕ್ಕೆ ಬಿಡೋಣ. ಈರುಳ್ಳಿ ಸಿಪ್ಪೆಯ ಲಿಕ್ವಿಡ್ ತಲೆಗೆ ಹೇರ್ ಫಾಲ್ ಆಗೋದನ್ನು ಕಡಿಮೆ ಮಾಡುತ್ತೆ.
ಎಷ್ಟು ನಾವು ಶಾಂಪುಗಳು ಹಾಕ್ತೀವಿ, ಶೀಗೆಕಾಯಿಗಳು ಹಾಕ್ತೀವಿ, ಎಷ್ಟೇ ಕೇರ್ ಮಾಡಿದರೂ ಕೂದಲುಗಳು ಉದುರೋದು ಜಾಸ್ತಿ ಆಗಿದೆ. ಈ ಥರ ನಾವು ಅವಾಗವಾಗ ತಲೆ ಬುಡಕ್ಕೆ ಈ ಒಂದು ಈರುಳ್ಳಿ ಸಿಪ್ಪೆಯ ಲಿಕ್ವಿಡ್ ಹಚ್ಚೋದ್ರಿಂದ ಕೂದಲು ಉದುರೋ ಸಮಸ್ಯೆ ಕಡಿಮೆ ಆಗುತ್ತೆ. ಬೇಕಿದ್ರೆ ಟ್ರೈ ಮಾಡಿ ನೋಡಿ. ನೋಡಿ, ಈ ಥರ ಬುಡಕ್ಕೆ ಹಚ್ಚಬೇಕು. ನಾನು ಯಾವ ಥರ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಅದೇ ಥರ ಒಂದು ಹತ್ತಿ, ಕಾಟನ್ ಹತ್ತಿ ತೊಗೊಂಡು ಅದರಲ್ಲಿ ನಾವು ಈ ಲಿಕ್ವಿಡನ್ನ ಹಚ್ಚಿ ಒಂದು ನೈಟ್ ಪೂರ್ತಿ ಹಚ್ಚಿ ನಂತರ ತಲೆ ತೊಳೆಯೋದ್ರಿಂದ ಕೂದಲು ಉದುರೋ ಸಮಸ್ಯೆ ಕಡಿಮೆ ಆಗುತ್ತೆ. ಹಾಗೆ ಹೊಟ್ಟಿನ ಸಮಸ್ಯೆ ಕೂಡ ಕಡಿಮೆ ಆಗುತ್ತೆ. ಇವತ್ತಿನ ಈರುಳ್ಳಿ ಸಿಪ್ಪೆಯ ಎಲ್ಲ ಟಿಪ್ಸ್ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.